Sir ಹೇಳಿ, ಈಗ ಅಕ್ರಮ ಬಡಾವಣೆ ತೆರವು ಮಾಡಬೇಕು ಅಂತ ಹೇಳಿ ಈಗ ನಿನ್ನೆ ತೆರವು ಮಾಡಿದ್ರು. ನಿಮ್ಮ ಹತ್ರ ನಿವೇಶನ ತೊಗೊಂಡಿರೋರೆಲ್ಲ ಭಾಳಷ್ಟು ಜನ ಗಲಾಟೆಗಳನ್ನು ಮಾಡಿದ್ರು. ಈಗ ಬೆಂಗಳೂರು ಉತ್ತರ ತಾಲೂಕು ಸೇರಿದಂತೆ ಬೆಂಗಳೂರು ನಗರದಲ್ಲೇ ಭಾಳಷ್ಟು ಅಕ್ರಮ ಬಡಾವಣೆಗಳು ಇರ್ತಕ್ಕಂಥದ್ದು, ನಿಮ್ಮ ಲೇಔಟನ್ನೇ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಏನು ಸಮಸ್ಯೆ ಅಸಲಿ ಅಂತ?
ಸರ್, ಗೊತ್ತಿಲ್ಲ ಏನು ಅಂತೇಳಿ. ಮಧ್ಯಮ ವರ್ಗದವರು ಇವತ್ತು ಕನ್ವರ್ಷನ್ನು BMRDA approve ಕೊಟ್ಟು ಸೈಟ್ ತಗೊಳ್ಳೋಕೆ ಶಕ್ತಿ ಇಲ್ದಿರೋದ್ರಿಂದ ಮಧ್ಯಮ ವರ್ಗ ಅನುಕೂಲ ಆಗಲಿ ಅಂತೇಳಿ ನಾವು ಒಂದು ರೆವಿನ್ಯೂ ಬಡಾವಣೆ ನಿರ್ಮಿಸಿದ ನಿಜ. ಅದರೆಲ್ಲ ನಿವೇಶನಗಳು ತಗೊಂಡು ಆಗಲೇ ಮನೆಗಳು ಕಟ್ಕೊಂಡಿದ್ದಾರೆ, ಸುಮಾರು 5-6 ವರ್ಷ ಆಯ್ತು ಅವರು. ಅದನ್ನು ಅಕ್ರಮ ಬಡಾವಣೆ ಅಂತೇಳಿ ತಹಸೀಲ್ದಾರ್ ಆದೇಶ ಇಟ್ಕೊಂಡು ನ್ಯಾಯಾಲಯದ ಆದೇಶ ಇದೆ ಅಂತೇಳಿ ನಿನ್ನೆ ಡೆಮಾಲಿಷ್ ಮಾಡಲಿಕ್ಕೆ ಅಂತ ಬಂದಾಗ, ಅವರು ಡೆಮಾಲಿಷ್ ಮಾಡಲಿಕ್ಕೆ ಅಂತ ಬಂದಿದ್ದಾಗ ಜನಗಳು ಅವಾಗ ಅಡ್ಡ ನಿಂತಿದ್ದಾರೆ. ಅಡ್ಡ ನಿಂತಿದ್ದಾಗ ಯಾರು ನಿಮಗೆ ಬಡಾವಣೆ ಮಾಡಿದ್ದು ಅವರು ಇವ್ರನ್ನೆಲ್ಲ ಕೇಳಿದಾಗ ನಮ್ಮ ಹೆಸರುಗಳು ಪ್ರಸ್ತಾಪ ಆಗಿದೆ. ಈಗಾಗಲೇ ಸರ್ಕಾರದಲ್ಲಿ ಏನು ಇದುವರೆಗೂ ರಿಜಿಸ್ಟ್ರೇಷನ್ ಆಗಿದೆ, ಸರ್ಕಾರಕ್ಕೆ ನೋಂದಣಿ ಶುಲ್ಕ ಬಂದು ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅಂಥವನ್ನ ಅಕ್ರಮ ಸಕ್ರಮ ಮಾಡಿ ಅವರಿಗೆ ಖಾತೆ ಕೊಡ್ತಕ್ಕಂಥ ವ್ಯವಸ್ಥೆನ ಆಗಲೇ ಬಿಲ್ ಪಾಸಾಗಿದೆ ಗೌರ್ಮೆಂಟಲ್ಲಿ ಕೂಡ. ಹಾಗಾಗಿ ಈಗ ಅದು ನಿವೇಶನಗಳು ಅಕ್ರಮ ಆಗೋದ್ರಿಂದ ಜನಗಳಿಗೇನು ತೊಂದರೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅವ್ರ ಜೊತೇಲಿ ಇರ್ತೀನಿ. ಅವ್ರು ನಿನ್ನೆ ಮಾತಾಡಿದ್ದಾರೆ, ಅವ್ರ ನೋವನ್ನು ಅವರು ಅವ್ರಿಗೆ ಗೊತ್ತಾಗದೆ ಯಾವ ರೀತಿ ಬೇಕೋ ವ್ಯಕ್ತಪಡಿಸಿದ್ದಾರೆ. ನಾನು ಅವ್ರ ಜೊತೇಲಿ ಇರ್ತೀನಿ, ಅವ್ರ ನೋವಿಗೆ ಸ್ಪಂದಿಸ್ತೀನಿ. ಆ ನಿವೇಶನ ಹೋದ್ರೂ ಬೇರೆ ನಿವೇಶನ ಕೊಡುವಷ್ಟು ದೇವ್ರು ನನಗೆ ಶಕ್ತಿ ಕೊಟ್ಟಿದ್ದಾನೆ. ನಾನು ಅವ್ರನ್ನ ಅವ್ರು ಕೊಡ್ತೀನಿ, ಅವ್ರಿಗೆ ಕರೆದು ಮಾತಾಡಿದ್ದೀನಿ ಸರ್.
ಈಗ ಸರ್, ಅಕ್ರಮ ಸಕ್ರಮ ಈಗ ಸರ್ಕಾರ ಆದೇಶ ಮಾಡಿರ್ತಕ್ಕಂಥದ್ದು ಪ್ರಮುಖವಾಗಿ ಈಗ ನಿಮ್ಮ ಲೇಔಟ್ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ರೆವೆನ್ಯೂಗಳು ಬಹಳ ಇದೆ, ನಿಮ್ಮೊಬ್ಬರನ್ನೇ ಟಾರ್ಗೆಟ್ ಮಾಡಿರೋದು ಯಾಕೆ ಅಂತ ಏನಾದರೂ ರಾಜಕೀಯ ಪಿತೂರಿ ಏನಾದರೂ ಇದೆಯಾ?
ರೆವೆನ್ಯೂ ಭಾಳ ಇದ್ದಾವೆ. ಇಲ್ಲ ಸರ್, ಆ ಥರ ಇಲ್ಲ. ನಾನು ಅಜಾತ ಶತ್ರು, ಎಲ್ಲರೂ ಅಂತ ಚೆನ್ನಾಗಿದ್ದಾರೆ. ನನ್ನ ವಿಷಯದಲ್ಲಿ ಆ ಥರ ಏನಿಲ್ಲ. ಏನಂತ ಗೊತ್ತಿಲ್ಲ, ಯಾರೊಬ್ಬರು RTA ಕಾರ್ಯಕರ್ತರು ಜಗನ್ನಾಥ್ ಅಂತೇಳಿ ಇದನ್ನು RTIಗೆ ಹಾಕಿ ತಹಸೀಲ್ದಾರ್ಗೆ ಲೆಟ್ರ್ ಬರೆದು ಅಕ್ರಮ ಬಡಾವಣೆ ಅಂತ ಮಾಡಿ ನಮ್ಮ ಲೇಔಟನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಸ್ನೇಹಿತರು ಅವರು, ಯಾರು ಅಂತ ನನಗೆ ಗೊತ್ತಿಲ್ಲ, ಅವ್ರು ನೋಡಿಲ್ಲ ನಾನು. ಆ ಕಾಪಿಲಿದೆ, ಯಾರು ಅರ್ಜಿ ಕೊಟ್ಟವರು ಅಂದಾಗ ಜಗನ್ನಾಥರು ಅರ್ಜಿ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಇದನ್ನು ಆದೇಶ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಅವ್ರಿಗೇನು ಉದ್ದೇಶ ಇದೆ ನನ್ನ ಮೇಲೆ ಗೊತ್ತಿಲ್ಲ, ನಾನು ಅವ್ರ ಮುಖ ಕೂಡ ನೋಡಿಲ್ಲ.
ಅಂದರೆ ಎಲ್ಲ ಲೇಔಟ್ಗೂ ತರ್ಬೋದಿತ್ತು,
ಎಲ್ಲ ಲೇಔಟ್ಗೂ ತರ್ಬೋದಿತ್ತು ಎಲ್ರಿಗೂ. ಹಂಗೆ ಮಾಡೋಕ್ಕೆ ಹೋದಾಗ ದಾಸನಪುರ ಹೋಬಳಿ, ಒಂದೇ ದಾಸನಪುರ ಹೋಬಳಿ 3.5 ಲಕ್ಷ ರೆವಿನ್ಯೂ ಸೈಟ್ಸ್ ಇದ್ದಾವೆ. 3.5 ಲಕ್ಷ ಡೆಪಾಲಿಷ್ ಮಾಡಿ ನಮ್ಮದು ಮಾತ್ರ 45 ಸೈಟ್ಗೆ ಯಾಕೆ ಬಂದರೆ ನನಗೆ ಗೊತ್ತಿಲ್ಲ. ಮಾಡಿದ್ರೆ 3.5 ಲಕ್ಷನೂ ಮಾಡಬೇಕಾಗ್ತದೆ. ಸರ್ಕಾರ ನೋಂದಣಿ ಟೈಮಲ್ಲೇ ಮಾಡ್ಬೋದಿತ್ತು. ನೋಂದಣಿ ಮಾಡಲಿಲ್ಲ ಅಂದರೆ ರೆವಿನ್ಯೂ ಸೈಟ್ ರಿಜಿಸ್ಟರ್ ಎಲ್ಲ ಆಗ್ತವೆ. ನೋಂದಣಿ ಮಾಡಿ ನೋಂದಣಿ ಶುಲ್ಕ ಯಾಕೆ ತಗಂತ ಸರ್ಕಾರ? ಸೊ ರೆವಿನ್ಯೂ ರಿಜಿಸ್ಟರ್ ಮಾಡಲಿಲ್ಲ ಅಂದರೆ ಬರೀ 2.5 ಕೋಟಿ 28 ಸಬ್ ರಿಜಿಸ್ಟರ್ ಆಫೀಸಲ್ಲಿ ರೆವಿನ್ಯೂ ಬರುತ್ತೆ. ರೆವಿನ್ಯೂ ಸೈಟ್ ರಿಜಿಸ್ಟರ್ ಮಾಡಿದ್ರೆ 50 ಕೋಟಿ ಬರುತ್ತೆ ಸರ್ಕಾರಕ್ಕೆ ಆದಾಯ. ಇದು ಅವ್ರಿಗೆ ಗೊತ್ತಿಲ್ವಾ? ನೋಂದಣಿ ಯಾಕೆ ರಿಜಿಸ್ಟರ್ ಮಾಡಿದ್ದೆ ಯಾಕೆ? ತಿರ್ಗಾ ಅದನ್ನು ಬಿ ಖಾತಾ ಕೊಟ್ಟು ಅದು ಖಾತಾ ಕೊಡ್ತೀವಿ ಅಂತ ಹೇಳೋದು ಇವರೇನೆ. ಈಗ ಅದು ಗ್ರಾಮದ ಪಕ್ಕದಲ್ಲಿದೆ, ಗ್ರೀನ್ ಬೆಲ್ಟು, ಹಾಗಾಗಿ ರೆವಿನ್ಯೂ ಬಡಾವಣೆಗೆ ನಾವು ಮಧ್ಯಮ ವರ್ಗದ ಹೆಲ್ಪ್ ಆಗಿ ನಿರ್ಮಿಸಿದ್ವಿ. ನಾವು ಈಗ ಯಾವುದೂ ಮಾಡ್ತಿಲ್ಲ ಸರ್. ಆಗಲೇ 5 ವರ್ಷ ಆಯಿತು, ನಾವು ಯಾವುದೇ ರೆವಿನ್ಯೂ ಬಡಾವಣೆಗಳು ಮಾಡ್ತಿಲ್ಲ.
ಹಾಂ.
ನನ್ನ ಬಿಸ್ನೆಸ್ಸೇ ಬೇರೆ, ನನ್ನ ಉದ್ಯೋಗನೇ ಬೇರೆ.
ಸೊ ರೆವಿನ್ಯೂ ಬಿಟ್ಟು 5 ವರ್ಷ ಆಯಿತು.
ಅದ್ರ 5 ವರ್ಷ ಆಯಿತು ನಾವು ಮಾಡ್ತಿಲ್ಲ.
ಇದು 5 ವರ್ಷದ ಹಿಂದಿನ ಕತೆ.
ಹೌದು, ಹೊಸ ಕತೆ ಅಲ್ಲ ಇದು.
Okay sir.
<laughs>